ಎಲ್ರಿಗೂ ನಮಸ್ಕಾರ. ನಾನು ಕರ್ನಾಟಕದಲ್ಲಿರುವಂತಹ ಹಲವಾರು ದೇಗುಲಗಳನ್ನು ಹುಡುಕಿಕೊಂಡು ಹೊರಟಾಗ ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ಹೊನ್ನತ್ತಿಯಲ್ಲಿ ನನಗೆ ದೊರೆತಂತಹ ದೇವಾಲಯ ವೀರಭದ್ರೇಶ್ವರ ದೇವಾಲಯ. ಈ ವೀರಭದ್ರೇಶ್ವರ ದೇವಾಲಯ ಒಂದು ಪುಟ್ಟ ಹಳ್ಳಿಯಾದಂತಹ ಹೊನ್ನತ್ತಿಯಲ್ಲಿದೆ. ಕಲ್ಯಾಣದ ಚಾಲುಕ್ಯರ ಕಾಲದ ಒಂದು ದೇವಾಲಯ. ಇವತ್ತು ಹಲವಾರು ಕಡೆಗಳಲ್ಲಿ ಇದು ತುಂಬ ಡ್ಯಾಮೇಜ್ ಆಗಿದ್ದು ಬಿದ್ದು ಹೋಗುವಂತಹ ಸ್ಥಿತಿಯಲ್ಲಿ ಕೂಡ ಇದೆ. ಇಂತಹ ಪ್ರಾಚೀನ ಕಾಲದ ದೇವಾಲಯಗಳ ಸಂರಕ್ಷಣೆಯನ್ನು ಕೂಡ ಮಾಡುವಂಥದ್ದು ತುಂಬ ಅಗತ್ಯವಿದೆ. ಅಷ್ಟೊಂದು ಸುಂದರವಾದಂತಹ ಕಲ್ಯಾಣದ ಚಾಲುಕ್ಯರ ಕಾಲದ ದೇವಾಲಯವಾಗಿದ್ದರೂ ಕೂಡ ಹೊರಭಾಗದಿಂದ ಮತ್ತು ಒಳಭಾಗದಿಂದ ಸ್ವಲ್ಪ ಮಟ್ಟಿಗೆ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಬೇಕಾದಂಥ ಅಗತ್ಯವಿದೆ ಅಂತ ಅನ್ನಿಸ್ತು. ವೀರಭದ್ರೇಶ್ವರನನ್ನು ಇಲ್ಲಿ ಪೂಜಿಸ್ತಾರೆ. ವೀರಭದ್ರೇಶ್ವರನ ಎದುರಿಗೆ ಒಂದು ನಂದಿಯ ವಿಗ್ರಹ ಕೂಡ ಇದೆ. ಹಾಗೂ ಪ್ರಾಚೀನ ಕಾಲದ ಹನ್ನೊಂದನೆಯ ಶತಮಾನದಲ್ಲಿ ನಿರ್ಮಾಣವಾದಂತಹ ದೇವಾಲಯವಾದರೂ ಕೂಡ ಕೆಲವೊಂದು ಸುಣ್ಣ ಇತ್ಯಾದಿಗಳನ್ನು ಹೊಡೆದಿದ್ದರಿಂದ ಇಲ್ಲಿ ಅಷ್ಟೊಂದು ಚೆನ್ನಾಗಿ ಕಾಣ್ತಾ ಇಲ್ಲ. ನೋಡಿ, ವೀರಭದ್ರೇಶ್ವರನ ಮೂರ್ತಿಯನ್ನು ಕೂಡ ನಾವಿಲ್ಲಿ ಗಮನಿಸ್ತೇವೆ. ಎಷ್ಟೊಂದು ಸೂಕ್ಷ್ಮವಾದಂತಹ ಕೆತ್ತನೆಯನ್ನು ಒಳಗೊಂಡಿರುವಂತಹ ಬಳಪದ ಕಲ್ಲಿನ ಕೆತ್ತನೆ. ಇಂತಹ ಒಂದು ದೇವಾಲಯ ಖಂಡಿತವಾಗಿ ಕೂಡ ನಾವು ಈ ಹಾವೇರಿ, ಗದಗ್ ಜಿಲ್ಲೆಯ ಪ್ರತಿಯೊಂದು ಹಳ್ಳಿ ಹಳ್ಳಿಗೆ ಹೋದರೆ ಕೂಡ ದೊರಕ್ತದೆ. ಕಲ್ಯಾಣದ ಚಾಲುಕ್ಯರು ನೂರಾರು ದೇವಾಲಯಗಳನ್ನು ಕಟ್ಟಿಸಿದ್ರು ಅಂತ ನಾವು ಕೇಳ್ತೇವೆ. ಸಾವಿರಾರು ದೇವಾಲಯಗಳನ್ನು ಕಟ್ಟಿಸಿದ್ರು. ಈಶ್ವರನ ಒಂದು ಶಿವಲಿಂಗವನ್ನು ಕೂಡ ನಾವಿಲ್ಲಿ ನೋಡಬಹುದು. ಇದು ಕಲ್ಯಾಣದ ಚಾಲುಕ್ಯರ ಒಂದು ವೈಭವವನ್ನು ಸಾರುವಂತಹ ದೇವಾಲಯವಾಗಿದೆ. ಇಂತಹ ದೇವಾಲಯವನ್ನು ನಾವು ಹುಡುಕಿಕೊಂಡು ಹೊರಟಾಗ ಸಾಕಷ್ಟು ಕಡೆಗಳಲ್ಲಿ ದೊರೆತಾಗ ನಮಗೆ ಇನ್ನೂ ಕೂಡ ಉತ್ತಮವಾದಂತಹ ರೀತಿಯಲ್ಲಿ ಇದನ್ನು ಸಂರಕ್ಷಣೆ ಮಾಡುವಂತಹ ಅಗತ್ಯ ಇತ್ತು ಅಂತ ಕಂಡು ಬಂದಿದೆ. ಧನ್ಯವಾದಗಳು.